ಇವತ್ತು ನಾನು ತಮ್ಮ ಮುಂದೆ ಇವತ್ತು ಒಬ್ಬ ವ್ಯಕ್ತಿಯನ್ನ ಪರಿಚಯ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಸಿಗ್ಲಿ ಬಸಣ್ಣ ಅಂತೇಳಿ, ಅಲಿಯಾಸ್ ಬಸ್ಯ ಅಂತೇಳಿ. ಅವರು ಏನು ಮಾಡಿದಾರೆ ಅಂತ ಹೇಳಿದ್ರೆ, ತಮ್ಮ ಮೇಲೆ ಹಲವಾರು ಕೇಸುಗಳು ಬಂದವು. ಕಳ್ಳತನ, ದರೋಡೆ, ಹೀಗೆ ಹಲವಾರು ಕೇಸುಗಳು ಬಂದಾಗ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಮತ್ತು ಅವರು ವಿದ್ಯೆ ಕೂಡ ಕಮ್ಮಿ ಐತಿ. ತದನಂತರ ಈಗ ಆಲ್ರೆಡಿ ಅವರ ಧರ್ಮಪತ್ನಿ ಕೂಡ ಸಿಗ್ಲಿಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಸೇವೆ ಮಾಡ್ತಾ ಇದ್ದಾರೆ. ಅಂದರೆ ಒಬ್ಬ ಮನುಷ್ಯ ಏನು ಮಾಡಿದ್ರು ಆ, ಒಂದು ಬುದ್ಧಿವಂತಿಕೆ ಇದ್ರೆ ಏನಾದರೂ ಛಲ ಸಾಧನೆ ಮಾಡ್ಬೋದು ಅನ್ನೋಕ್ಕೆ ಇವತ್ತು ನಮ್ಮ ಮಧ್ಯೆ ಇರುವಂಥ ಬಸಣ್ಣನವರೇ ಸಾಕ್ಷಿ. ಅದಕ್ಕೆ ತಮ್ಮೆಲ್ಲರಿಗೂ ಅವರನ್ನು ಪರಿಚಯ ಮಾಡ್ತಾ, ಅವರು ಇವತ್ತು ಅನಿವಾರ್ಯ ಕಾರಣದಿಂದ ನಮ್ಮ ಮುಂಡರಗಿಯ ಶಿವು ಲಕ್ಕಿ ಮೆನ್ಸ್ ಪಾರ್ಲರ್ ಮುಂದ್ಗಡೆ ಹೋಗ್ತಾ ಇದ್ರು.
ನೀನ ನೀನ ಮಾಡು.
ನಾನು ಅವರನ್ನು ಕರೆದು ಒಂದು ಕೆಲವೊಂದಿಷ್ಟು ಕಷ್ಟ ಸುಖಗಳನ್ನು ತಮ್ಮ ಮುಂದೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಸರ್, ತಾವು ಇವತ್ತು ಮುಂಡರಗಿಗೆ ಬಂದ ಕಾರಣ?
ನಮಸ್ಕಾರ, ನಾನು ಸಿಗ್ಲಿ ಬಸ್ಯ, ಗದಗ ಜಿಲ್ಲಾ ಲಕ್ಷ್ಮೇಶ್ವರ ತಾಲೂಕು ಶಿಕ್ಷಣ ಗ್ರಾಮದ ಸಿಗ್ಲಿ ಬಸ್ಯ. ನಾನು ಇವತ್ತು ಅಮಾವಾಸ್ಯೆ ಇದ್ದ ಕಾರಣ ಆ ನನಗೆ ಸ್ವಲ್ಪ ದೇವರ ಮೇಲೆ ಜಾಸ್ತಿ ಭಕ್ತಿ ಭಯ ಇದ್ದ ಕಾರಣ, ಗೌರವ ಇದ್ದ ಕಾರಣ, ನಾನು ನನಗೆ ಎಲ್ಲಿ ಶಕ್ತಿ ತುಂಬುತ್ತಾ, ಎಲ್ಲಿ ಭಕ್ತಿ ಇರುತ್ತಾ ಆ ಜಾಗಕ್ಕೆ ಹೋಗಿ ಆ ದೇವರ ದರ್ಶನ ಪಡೆಯೋದು ನನ್ನ ಹವ್ಯಾಸ. ನನಗೆ ಪಾದಯಾತ್ರೆ ಮಾಡೋ ಸಮಯನ ಒಂದು ಸೈಡ್ ಇಡ್ತೀನಿ, ದೇವ್ರಿಗೆ ಒಂದು ಸೇವೆ ಮಾಡೋದಕ್ಕೆ ಇವತ್ತು ನಾನು ಹೊಂಟಿದ್ದೀನಿ. ಇವತ್ತು ದೇವ್ರ ಸೇವೆ ಮಾಡಿಕೊಂಡು ಆ ನನಗೆ ಸಿಕ್ಕಂಥ ಜನರ ಒಂದು ಜಾಗೃತಿ ಮೂಲಕ ಅವರಿಗೆ ಮನವರಿಕೆ ಮಾಡ್ತಾನೆ. ಇವತ್ತು ನಾ ಮೊದಲುಗಟ್ಟ ಆಂಜನೇಯನಿಗೆ ಹೋಗ್ಬೇಕಾದ್ರೆ ಇಲ್ಲೇ ನಾನು ಮುಂಡ್ರಿಗಿ ಬಸ್ ಇಳಿದೆ. ಬರಬೇಕಾದ್ರೆ ಹಡಪದ ಅಪ್ಪಣ್ಣವರ ಮಗ ಕುಲಪುತ್ರ ನಮ್ಗೆ ರೋಡ್ನಲ್ಲಿ ಹೋಗೋದು
ದೇವ ದೇವ
ದೇವೇಗೌಡರು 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 ಹಡ್ಪದಂತಂದು ಅವರು ಒಂದು ನನ್ನ ನೋಡಿ, ಬಸಣ್ಣರ ನಿಮ್ಮ ಎಲ್ಲ ವೈ ವಾಟ್ಸಪ್ ವಾಟ್ಸಪ್ ಫೇಸ್ಬುಕ್ ಎಲ್ಲ ನೋಡಿದ್ದೀವಿ, ಯೂಟ್ಯೂಬ್ ನೋಡಿದ್ದೀವಿ, ಆದ್ರೆ ನಿಮ್ಮ ಧೈರ್ಯ ನಾವು ಮೆಚ್ಚಬೇಕು ಮತ್ತು ಇದನ್ನು ಹೆಂಗೆ ಕಲ್ತ್ರಿ, ಯಾವ ರೀತಿ ನೀವು ಅದನ್ನು ಪರಿವರ್ತನೆಗೆ ಮೈ ಮೇಲೆ ಮೈಗೂಡಿಸ್ಕೊಂಡ್ರಿ, ಇವತ್ತು ಜನರೆಲ್ಲ ನಿಮ್ಮ ಕಾನೂನು ಬಗ್ಗೆ ತುಂಬ ಇಷ್ಟಪಡ್ತಾರೆ, ಅದಕ್ಕೆ ನಮಗೂ ಒಂದಿಟ್ಟು ಮಾಹಿತಿ ಕೊಡ್ರಿ ಬಸಣ್ಣರ ಅಂತಂದು ಅವರು ನನ್ನ ಪ್ರಶ್ನೆ ಮಾಡಿದರು.
ದೇವ.
ಇದರಲ್ಲಿ ಏನಿಲ್ಲ, ಆ ಮಾಹಿತಿ ಒಂದು ಜಾಗೃತಿ ಆಗ್ಬೇಕಾದ್ರೆ ಕಾನೂನಿನ ಜ್ಞಾನ ಪ್ರತಿಯೊಬ್ಬ ಪ್ರಜೆಯಲ್ಲಿ ಇರಬೇಕು. ಏನಿರಬೇಕು? ಕಾನೂನಿನ ಜ್ಞಾನ. ಯಾಕಂದ್ರೆ ಇವತ್ತು ಸಂವಿಧಾನ ನಾವು ನೋಡಿ ಅಷ್ಟೇ ನಮ್ಮಷ್ಟಕ್ಕೆ ನಾವು ಸಂವಿಧಾನದ ಫಾಲೋ ಮಾಡ್ತೀವಿ ಅಂತೀರಿ, ಅದೇ ಥರ ಕಾನೂನು ಆ ನೋಡಿ ಕಾನೂನು ಥರ ಪಾಲನೆ ಮಾಡ್ತೀವಿ ಅಂತೀರಿ. ಬಟ್ ಹಂಗೆ ಅವಶ್ಯ ಇದು ಬರೋದಿಲ್ಲ. ನಮ್ಮ ಭಾರತದ ಸಂವಿಧಾನದ ಒಂದು ಅಡಿಯಲ್ಲಿ ಕಾನೂನು ವ್ಯವಸ್ಥೆ ಇದೆ. ಐದು ನಿಮಿಷದ ಸಿಟ್ಟು, ಐದು ನಿಮಿಷದ ಹಠ, ಐದು ನಿಮಿಷದ ಚಟಕ್ಕೋಸ್ಕರ ಇವತ್ತು ಕಾನೂನನ್ನು ಕೈಗೆ ತಗೊಂಡು ತಪ್ಪು ಮಾಡಿ ಜೈಲಿಗೆ ಬರೋಂಥ ಪ್ರತಿಯೊಬ್ಬರ ವಿಚಾರದಲ್ಲಿ ಕತೆಗಳಲ್ಲಿ ಈ ಸಿಗ್ಲಿ ಬಸ್ಯ ಆ ನಾನು ಕಥೆನೆಲ್ಲ ತಿಳ್ಕೊಂಡಿದ್ದೀನಿ. ಇವತ್ತು ನೂರಕ್ಕೆ ತೊಂಬತ್ತರಷ್ಟು ಕಾನೂನು ವ್ಯವಸ್ಥೆಯಲ್ಲಿ ಅಪರಾಧಿಗಳಿಗೆ ಶಿಕ್ಷೆ ಆಗ್- ಅಪರಾಧಿಗಳಿಗೆ ಬಿಡುಗಡೆ ಆಗ್ತಾ ಇದೆ. ನೂರಕ್ಕೆ ತೊಂಬತ್ತರಷ್ಟು ರೈತಾವಳಿ ಮತ್ತು ಕೂಲಿ ಕಾರ್ಮಿಕರು, ಸ್ಲಮ್ ಏರಿಯಾದಲ್ಲಿ ಇದ್ದಂಥವ್ರು, ಐದು ನಿಮಿಷದ ಚಟ, ಐದು ನಿಮಿಷದ ಸಿಟ್ಟಿಗೆ, ಐದು ನಿಮಿಷದ ಹಠಕ್ಕೆ ತಪ್ಪು ಮಾಡಿದವ್ರು ಮಾತ್ರ ಜೈಲಾಗ ಇರ್ತಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳು ಜೈಲಲ್ಲಿ ಇರೋಕೆ ಆಗೋದಿಲ್ಲ. ಯಾಕಂದ್ರೆ ಅವರಂತಲೇ ದುಡ್ಡಿನ ಬಲ, ಹಣದ ಬಲ, ದುಡ್ಡಿನ ಬಲ, ಜನದ ಬಲ ಮತ್ತು ರೌಡಿ ಬಲ, ಅಧಿಕಾರ ಬಲ ಎಲ್ಲ ಇದ್ದಿದ್ರಿಂದ, ಇವತ್ತು ಕಾನೂನು ಸತ್ತ ಮೇಲೆ ತೀರ್ಪು ನೀಡೋಂಥ ವ್ಯವಸ್ಥೆ ಇದ್ದಿದ್ರಿಂದ, ಸತ್ತ ಹೆಣದ ಮೇಲೆ ಬಂದು ಪಂಚನಾಮ ಬರೆಯಂಥ ವ್ಯವಸ್ಥೆ ಇದ್ದಿದ್ರಿಂದ, ಸತ್ತ ಹೆಣದ ಮೇಲೆ ಎರಡು ಲಕ್ಷ ಕೈ ಪರಿಹಾರ ಕೊಟ್ಟು ಕೈ ತೊಳ್ಕೊಳ್ಳೋಂಥ ಸರ್ಕಾರ ಇದ್ದಿದ್ರಿಂದ, ಇವತ್ತು ಹತ್ತು ಮಂದಿ ಪುಡಾರಿ ಮಾಧ್ಯಮಗಳು ಇದ್ದಿದ್ರಿಂದ, ಇವತ್ತು ಪ್ರಜಾಪ್ರಭುತ್ವದಲ್ಲಿ ಸಾಕ್ಷಿಗಳ ಮಾರಾಟ ನಡೀತಾ ಇದ್ದಿದ್ರಿಂದ, ಇವತ್ತು hide the crime but not the criminal. ಕಾನೂನನ್ನು ಕಾನೂನಲ್ಲೇ ಮಟ್ಟ ಹಾಕಬೇಕು, ಮುಳ್ಳನ್ನು ಮುಳ್ಳಿನಿಂದನೇ ತೆಗಿಬೇಕಂತ ಬಾಬಾ ಸಾಹೇಬ್.